ನಮಸ್ಕಾರ ಕರ್ನಾಟಕ, ಶುಭೋದಯ ಎಲ್ಲರಿಗೂ. ಇವತ್ತು ನಾವು ಹೊಂಟೇವಿ ಹೆಬ್ಬೆ ಫಾಲ್ಸಿಗೆ ಮತ್ತು ಕಲ್ಲತ್ತಿಗಿರಿ ಫಾಲ್ಸಿಗೆ. ಇವಾಗ ಹೋಗೋಣ ಬರ್ರಿ, ಹೋಗಿ ಸಿಗ್ತೀನಿ ಮುಂದೆ. ಹಾಂ ಸರ್, ಇವತ್ತೆಲ್ಲಿಗೆ?
ಇವತ್ತು ಕಲ್ಲತ್ತಿಗಿರಿ ಮತ್ತೆ ಹೆಬ್ಬೆ ವಾಟರ್ ಫಾಲ್ಸ್.
ಮತ್ತೆ
ಮತ್ತೆ ಹಂಗೆ ಹೋಗ್ತಾ ಬೇಲೂರು, ಹಳೆಬೀಡು ಎಲ್ಲ ನೋಡ್ಕೊಂಡು ಬೆಂಗಳೂರಿಗೆ ಹೋಗೋಣ.
ನೆನ್ನೆ ಹೆಂಗಿತ್ತು ಸರ್?
ನಿನ್ನೆ ಚೆನ್ನಾಗಿತ್ತು, ಹೆವಿ ಮಳೆ ಇದೆ.
ನೆನ್ನೆದು ನೆನ್ನೆ ಅಂಕ್ರಿ ಮಳೆ ಫುಲ್ಲು, ಯಾವುದು ವಿಡಿಯೋ ರೆಕಾರ್ಡಿಂಗ್ ಮಾಡೋಕ್ಕಾಗಿಲ್ಲ ನೆನ್ನೆ.
ಮೊಬೈಲ್ ಬೇರೆ ಚಾರ್ಜರ್ ಎಲ್ಲ ಖಾಲಿ ಇರಲಿಲ್ಲ ಮೊಬೈಲಲ್ಲಿ.
ಇವತ್ತಾದ್ರೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೆನ್ನೆದು ಸ್ವಲ್ಪ ಸ್ವಲ್ಪ ಕ್ಲಿಪ್ ಇದಾವೆ, ಅವನ್ನ ಹಾಕ್ತೀನಿ. ಇವತ್ತು ಇದರಲ್ಲೇ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ, ನೋಡೋಣ. ಇನ್ ಕೇಸು ಚಾರ್ಜ್ ಎಲ್ಲ ಓಕೆ ಇದ್ದರೆ, ಮಳೆನೇ ಇಲ್ಲ ಅಂದರೆ ರೆಕಾರ್ಡಿಂಗ್ ಮಾಡ್ತೀನಿ. ಹೆಂಗೆ ಸರ್?
ಓಕೆ,
ಇವಾಗ ಎಲ್ಲಿ ಹೋಗೋಣ?
ಸ್ಟಾರ್ಟ್ ಮಾಡುವ ಈಗ ಕಲ್ಲತ್ತಿಗಿರಿ ಕಡೆಗೆ ಹೋಗೋಣ.
ಅದೇ ಇದೊಂದು ಬೈಕು, ಇದೊಂದು ಸ್ಕೂಟಿ, ಇದೊಂದು ಬೈಕ್ ಇದೆ.
ರವೀಂದ್ರನಾಥ್ ತಗೊಳ್ಳೋ.
ಇಡೀ ಕರ್ನಾಟಕ ನಮ್ಮ ಏರಿಯಾ ಗುರು. No BP, be happy, ಬಿಂದಾಸ್ ಆಗಿರ್ಬೇಕು. ಹಾ.
ಇವಾಗ ಜಸ್ಟ್ ಇನ್ನೊಂದು 17 ಕಿಲೋಮೀಟ್ರ್ ಐತೆ. ಅಲ್ಲಿಂದ ಹಿಂದೆ ಬಂದೇವೆ. ಈಗ ಬಂದು ಟಿಫನಿಗೆ ನಿಂತೇವೆ.
ನಾಷ್ಟಾದಾಗಿರ್ತಾನಲ್ಲ ಅಲ್ಲೇ.
ಇವಾಗ ಟಿಫನ್ ಬಂದೈತಿ, ಟಿಫನ್ ಇಡ್ಲಿ ಬಂದೈತಿ, ಅಲ್ಲೇ ಪೂರಿ ತಂದಾರ.
ಇಬ್ರು ಇದ್ದಿಲ್ಲ.
ಟಿಫನ್ ತಿಂದು ಆಮೇಲೆ ಸಿಗ್ತೇನೆ ನಿಮ್ಗೆ. ಈಗ ನೆಕ್ಸ್ಟ್ ಈಗ ಕಲ್ಲತ್ಗಿರಿ ಅಲ್ಲ ಇವಾಗ ಹೋದ?
ಹಾ.
ಹೌದು.
ಕಲ್ಲತ್ಗಿರಿ ಆಮೇಲೆ
ಆಮೇಲೆ ಹೆಬ್ಬೆ ಫಾಲ್ಸ್.
ಹೆಬ್ಬೆ ಫಾಲ್ಸು, ಮತ್ತೆ kemanugundi ಒಂದು ಹೋಗ್ತೀವಲ್ಲ, ಆಮೇಲೆ ಅದು ಮುಗಿಸ್ಕೊಂಡು ಬಂದು
kemanugundi ಹೋಗ್ತೀವಿ.
ಇಲ್ಲ, ಊರಿಗೆ ಹೋದ
ವಾಪಸ್ ರೂಮ್ಗೆ ಹೋಗಿ ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬೇಲೂರು ಹಳೆಬೀಡು,
ಬೇಲೂರು ಹಳೆಬೀಡು,
ಊರಿಗೆ ಹೋದ.
ಆಮೇಲೆ ಬೆಂಗಳೂರು.
ಫೋನೆಲ್ಲ ಕೇಳಿದ್ದು ಮೊನ್ನೆ ಅಂದೆ ನಾನು.
ಬೆಂಗಳೂರು.
ಸರಿ, ಇವಾಗ ನಾಷ್ಟ ಮುಗಿಸಿ ಕಲ್ಲತ್ಗಿರಿ ಹೋಗ್ತೀವಿ, ಅಲ್ಲಿ ಸಿಗ್ತೀವಿ ನಿಮಗೆ.
ನಂಬರ್ ಫೋನ್
ಇವಾಗ ಜಸ್ಟ್ ಬಂದ್ವಿ ಫಾಲ್ಸಿಗೆ ಬಂದ್ವಿ. ಈಗ ಹೋಗಿ ರೀಚ್ ಆಗ್ತೇವೆ. ಜಸ್ಟ್ ಬಂದ್ವಿ. ಎಲ್ಲಿದೆ ಫಾಲ್ಸು? ಇವಾಗ ಜಸ್ಟ್ ಬಂದ್ವಿ ಕಲತ್ಗಿರಿಗೆ, ಇವಾಗ ಮೇಲೆ ಹೊಂಟೇವಿ.
ರವೀಂದ್ರನ್ ಇಂಟರ್ವ್ಯೂ ಮಾಡಮ್ಮ, ಅವನೇ ನಮ್ಮ ಕ್ಯಾಶಿಯರ್ ಅಂತ ಹೇಳಿ.
ಹೌದು, ರವೀಂದ್ರ ಕ್ಯಾಶಿಯರ್.
ಹರೀಶ್ ಸರ್ ಮಾತಾಡಿ ಸರ್.
ಇವನೇ ನೋಡಿ, ಇವನೇ ನೋಡಿ. ಏ ಬಾರಮ್ಮ ಕ್ಯಾಶಿಯರ್.
ಕ್ಯಾಶಿಯರ್ ಇವರೇ ರವೀಂದ್ರ, ಕ್ಯಾಪ್ಟನ್ ರವೀಂದ್ರ.
ಇವನ್ ಇಲ್ಲಿ ತೋರಿಸ್ತಾ ಇದ್ದಾನೆ ನೋಡಿ, ಇವನೇ ನಮ್ಮ ಕ್ಯಾಶಿಯರು. ಎಲ್ಲ ಸ್ಪಾನ್ಸರ್ ಎಲ್ಲ ಅವಂದೇನೆ ಫುಲ್ಲು.
ಎಲ್ಲ ಇವರೇ.
ಫುಲ್ ಟ್ರಿಪ್ ಅವಂದೆ.
ನಾವು ಬಂದಿದ್ದೀವಿ, ಎಲ್ಲ ಪ್ಲೇಸ್ ನೋಡ್ತಾ ಇದ್ದೀವಿ.
3 ಡೇಸ್ ಟ್ರಿಪ್ನೆಲ್ಲ ಇವನೇ ನೋಡ್ಕೊಂತ ಇರೋದೆಲ್ಲ.
ಹೌದು, ಇವ್ರದ್ದು
20% ಕೊಟ್ರೆ ಆಯ್ತು ಅದ್ರಲ್ಲಿ.
ಅವನು ಇವನಂತ ದೊಡ್ಡ ಗುಣ ಯಾರಿಗೂ ಬರಲ್ಲ ಅಂತ ಒಳ್ಳೆ ಫ್ರೆಂಡ್ಸ್ ಸಿಗ ನಮಗೆ.
ದಯದಿಂದನೇ ನಾವು.
ರವೀಂದ್ರ ಅವರೇ, ಸ್ವಲ್ಪ ನಿಮ್ಮ ಸ್ಪಾನ್ಸರ್ ಬಗ್ಗೆ ಏನಾರ ಮಾತಾಡೋದಿದೆ?
Thank you Ravindra ಅವರೇ.
ಇದ್ರ ಬಗ್ಗೆ ಏನು ಮಾತಾಡೋಕ್ಕಲ್ಲ, ಎಲ್ಲ ಟೋಟಲ್ ಆದಮೇಲೆ ಅದು ಡಿವೈಡ್ ಮಾಡಿದ್ಮೇಲೆ ಮಾತಾಡ್ತೀನಿ.
ಮುಂದೆ ನೋಡ್ತಾ ಇದ್ದೀರಲ್ಲ ಅದೇ ಪ್ಲೇಸು, ಶ್ರೀ ಕ್ಷೇತ್ರ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ, ಕಲ್ಲತ್ಗಿರಿ. ಇವಾಗ ಇಲ್ಲಿ ಬಂದೇವೆ. ನೆಕ್ಸ್ಟ್ ಇಲ್ಲಿಂತ್ರ kemanugundi ಗೆ ಹೋಗ್ಬೇಕಲ್ಲ ಸರ್ ನೆಕ್ಸ್ಟ್?
ಹಾಂ, kemanugundi ಗೆ ಹೋಗೋಣ.
ಇಲ್ಲೇ ಚಪ್ಪಲ್ ಬಿಡಬೇಕಲ್ಲ, ಚಪ್ಪಲ್ ಬಿಟ್ಟು ಹೋಗೋಣ ಇವಾಗ. ಇವಾಗ ಜಸ್ಟು ಚಪ್ಪಲ್ ಬಿಟ್ಟು ಹೊಂಟೇವೆ ಈಗ ಫಾಲ್ಸಿಗೆ. ಮುಂದೆ ಫಾಲ್ಸ್ ಐತಲ್ಲೇ ನೋಡಿ.
ಈಗ ಮೈ
ಇವಾಗ ಮಳೆ ಸ್ಟಾರ್ಟ್ ಆದ್ ಮತ್ತೆ ಸಣ್ಣಗೆ.
ಎದ್ದಾಗಿದೆ ಮರೆ.
ನಿನ್ನೆನೆ ಫುಲ್ ಮಳೆ ಆಗಿತ್ತು, ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅದ್ರ ಸಂಬಂಧ. ಇವತ್ತು ನೋಡಿದ್ರೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ, ಈಗ ಮತ್ತೆ ಮಳೆ ನೋಡಿ. ಮತ್ತೆ ಮುಂದೆ ಮುಂದೆ ಹೋಗಿ ಸಿಗ್ತೇನೆ ನಿಮಗೆ. ಅಲ್ಲಿ ನೋಡ್ರಿ ಹೆಂಗೈತೆ ಫಾಲ್ಸ್. ಇದೆ ನಮ್ಮ ಮುಂದೆ ಎಲ್ಲ ಇದೆ ಫಾಲ್ಸ್ ನೋಡ್ರಿ, ಹಿಂಗೈತಲ್ಲ ಎರಡು. ಈಗ ಹೋಗಿ ಮತ್ತೆ ನಿಮ್ಗೆ ಮೇಲೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ಅಲ್ಲಿ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಐತಿ, ಇದೊಂದು ಫಾಲ್ಸು, ಮತ್ತೆ ಈ ಕಡೆ ಒಂದು ಫಾಲ್ಸು. ಅದು ಅಲ್ಲಿಂದ ಹರಿದು ಈಗ ಹಿಂಗೆ ಕೆಳಗೆ ಹಿಂಗೆ ಹೋಗುತ್ತೆ.
ಇಲ್ಲಿ ನೋಡಿದ್ರೆ ಅನ್ಸುತ್ತೆ. ಇವಾಗ ಇದು ನೋಡಿದ್ವಿ, ಇವಾಗ ಮುಂದೆ ಹೋಗೋಣ ಬರ್ರಿ. ಮುಂದೆ ಅದು kemanugundi ಅಲ್ಲ ಇವಾಗ?
ಹಾ, ನೆಕ್ಸ್ಟ್ kemanugundi.
ಈ kemanugundiಗೆ ಹೋಗೋಣ. kemanugundiಗೆ ಹೋಗಿ ಮತ್ತೆ
ನೆಕ್ಸ್ಟ್ ನೋಡೋಣ, ಹ್ಯಾಪಿ ಫಾಲ್ಸ್ ನೋಡೋಣ, ಟೈಮ್ ಇದ್ರೆ ಹೋಗೋಣ.
ಇವಾಗ kemanugundiಗೆ ಹೋಗೋಣ ಅಲ್ಲ? ಈ kemanugundiಗೆ ಹೋಗಿ ಸಿಗ್ತೇನೆ ನಿಮ್ಗೆ. ಅಲ್ಲಿ ತನಕ ಹಂಗೆ ನೋಡ್ಕೊಂತೀರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಎಲ್ಲ ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಕಳಿಸ್ರಿ, ಅವರಿಗೂ ಸಬ್ಸ್ಕ್ರೈಬ್ ಮಾಡ್ಸಕ್ಕೆ ಹೇಳ್ರಿ. ಇವಾಗ kemanugundiಗೆ ಹೋಗೋಣ ಬರ್ರಿ. ಇವಾಗ ಫಸ್ಟ್ ಚಪ್ಪಲ್ ಕಲೆಕ್ಟ್ ಮಾಡ್ಕೋಬೇಕು. ಚಪ್ಪಲ್ ಕಲೆಕ್ಟ್ ಮಾಡಿಕೊಂಡು kemanugundiಗೆ ಹೋಗೋಣ. ಅಲ್ಲಿ ಹೋಗಿ ನಿಮ್ಗೆ ಸಿಗ್ತೇನೆ, ನಾನು ನೋಡ್ಕೊಂತೀರಿ.
ಈಗ kemanugundi ಗೆ ಬಂದೇವಿ. ಇದೆ kemanugundi Z point close ಆಗೈತಿ ಇವಾಗ. ಇದು ನೋಡ್ರಿ, ಇದು ಫುಲ್ ಫಾಗ್ ಐತಿ. ನೀವು ಹಿಂದೆ 360 ಡಿಗ್ರಿ ನೋಡಿದ್ರು ಫುಲ್ ಫಾಗ್ ಐತಿ. ನೋಡ್ರಿ ಹೆಂಗೆ ಫುಲ್ ಫಾಗ್ ಐತಿ. ಎಲ್ಲಾರು ಇಲ್ಲ ಅದಾರ. ಇಲ್ಲಿ ರವೀಂದ್ರ ಅದಾನ. ಏನಂತೀವ, ಹೆಂಗ್ ಬರ ಅಂತೈತಿ, ಮಜಾ ಅಂತದಿಲ್ಲ?
ಮಜಾ ಇದೆ, ಬಟ್ ರೋಡ್ ಸರಿ ಇಲ್ಲ.
ರೋಡ್ ಮತ್ತೆ ಸರಿನೇ ಇಲ್ಲ ಮತ್ತೆ.
ರೋಡ್ ಚೆನ್ನಾಗಿದ್ರೆ ಇನ್ನೂ ಮಜಾ ಇರೋದು.
ಹಾಂ
ಬಟ್ ವೆದರ್ ನೋಡಿದ್ರೆ ಈ ತರ ಇದೆ.
ವೆದರ್ ಮಸ್ತ್ ಐತಿ, ಆದ್ರೆ ಝೆಡ್ ಪಾಯಿಂಟ್ ಕ್ಲೋಸ್ ಮಾಡ್ಯಾರಂತ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಟ್ ಸೋಲೋ ಅಂತೂ ಬರೋಕ್ ಹೋಗ್ಬೇಡಿ, ತುಂಬಾ ಕಷ್ಟ ಆಗುತ್ತೆ ಬಂದ್ರೆ.
ಆದರೂ ಸ್ಕೂಟಿ ಅದತ್ತಂದ್ರೆ ಮತ್ತೆ ಸಮಸ್ಯೆ ಆಗತ್ತೆ. ಬೈಕ್ ತೊಗೊಂಡ್ ಬರ್ರಿ, ಇವ್ರು ಸ್ಕೂಟಿ ತಂದು ಈಗ ಸ್ಕೂಟಿ ಅಂತಾರೆ.
ಅದು ರವೀಂದ್ರ ಆಗಿದ್ದಕ್ಕೆ ತಗೊಂಬಂದ ಸ್ಕೂಟಿ.
ಹ್ಞೂ ಹ್ಞೂ ಹೆಂಗ ಅನ್ನಿಸ್ತು ನಿಮ್ಗೆ?
ನಮಗೆ ಸೂಪರ್ ಸೂಪರ್ ಇದೆ.
ಹ್ಞೂ
ಫಾಗ್ ಒಳ್ಳೆ ಇದೆ, ಚೆನ್ನಾಗಿದೆ, ವ್ಯೂ ಪಾಯಿಂಟ್ ಚೆನ್ನಾಗಿದೆ.
ಮತ್ತೆ ಹಾಂ ಹಾಂ
ಇವ್ನಿದ ನೋಡಿ, ಬೈಕ್ ಮಾತ್ರ ಮುಟ್ಟಲ್ಲ, ಒಬ್ರೇ ಒಬ್ರು ಬೈಕ್ ಓಡಿಸ್ಕೊಂಡಿದ್ದಾರೆ.
ಹಾಂ ಹಾಂ, ಸೇಫ್ ರೈಡು.
ಹ್ಞೂ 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 ಮತ್ತೆ
ಹೆವಿ ರೈಡರ್ ಅವನು, ಅದಕ್ಕೆ ಅವನ ಹತ್ರ ಬೈಕ್ ಕಿತ್ಕೊಂಡ್
ಹ್ಞೂ ನಿನಗೆ ಹೆಂಗ ಅನ್ನಿಸ್ತು? ಹಾಂ
ನನಗೆ ಗಾಡಿ ಓಡಿಸ್ಕೊಂಡ್ಬಂದ್ರೆ ಕಷ್ಟ ಆಗಿತ್ತು.
ಹಾಂ ಮತ್ತೆ ಹಾಂ
ಮತ್ತು ರೋಡ್ಗಳು ಸರಿ ಇಲ್ಲ. ತಗೊಂಬಂದರೆ ಗೇರ್ ಗಾಡಿ ತಗೊಂಬನ್ನಿ.
ಇವ್ರು ಸ್ಕೂಟಿ ತಂದಾರ, ಸ್ಕೂಟಿ ಈಗ ಪ್ರಾಬ್ಲಮ್ ಆಗ್ತದೆ.
ಸ್ಕೂಟಿ ತಗೊಂಬಂದು ತುಂಬ ಪ್ರಾಬ್ಲಮ್ ಆಗುತ್ತೆ. ಚೆನ್ನಾಗೈತೆ ಪ್ಲೇಸ್ ನೋಡಿ.
ಹ್ಞೂ ಫುಲ್ ಫಾಗ್ ಐತಿ, ಅದ್ರಾಗ ಅಷ್ಟು ಮಳೆ ಬರೋವಂಥದ್ದು ಮತ್ತೆ. ಹಾಂ ಹಾಂ, ಗಾಳಿನೂ ಐತಿ.
ಈ ಥರ ನೇಚರ್ ನೋಡ್ತೀಯ, ಬನ್ನಿ ನಾನು ಬೆಂಗಳೂರು.
ಹಾಂ ಸರ್, ಹೆಂಗ ಅನ್ನಿಸ್ತಾ ಇದೆ ಬಂದು?
ಸೂಪರ್ ಇದೆ ಪ್ಲೇಸು. ಇವಾಗ ಮಳೆ ಸ್ಟಾಪ್ ಆಗಿದೆ, ಇದೇ ಥರ ಮಳೆ ಬರ್ದಂಗಿದ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಇವಾಗ, ಮತ್ತೆ ಮಳೆ ಸ್ಟಾರ್ಟ್ ಆಯ್ತು.
ಸ್ವಲ್ಪ ಸ್ಟಾರ್ಟ್ ಆಯ್ತು. ನೇಚರ್ ಮಾತ್ರ ಸಖತ್ತಾಗಿದೆ ಇಲ್ಲಿ.
ಮಳೆನೂ ಸ್ಟಾರ್ಟ್ ಆಯ್ತು ಇವಾಗ.
ನಮ್ಮ ಟ್ರಿಪ್ ಸ್ಪಾನ್ಸರ್ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಸ್ವಲ್ಪ.
ಏನ್ ಹೇಳಕ್ಕಾಗಲ್ಲ, ತುಂಬಾ ಈ ತರ ಮಳೆ ಜಾಸ್ತಿ ಇದ್ದಾಗ ಬರೋಕ್ ಹೋಗ್ಬಿಡಿ, ತುಂಬಾ ಕಷ್ಟ ಆಗುತ್ತೆ. ಬಂದ್ರು ನೀವು ಯಾವತ್ತಿದ್ರು ಇಬ್ಬಿಬ್ರು ಬಂದ್ಬಿಡಿ, ಸೋಲೋ ಅಂತೂ ಬರಕ್ಕೆ ಹೋಗ್ಬಿಡಿ, ರೋಡ್ ಸರಿ ಇಲ್ಲ.
ಈಗ ಒಳಗಡೆ ಹೋಗ್ತಾ ಇದೀವಿ ಆ ಕಡೆ. ಈಗ ಒಳಗಡೆ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದೀವಿ. ಆದ್ರೆ ಮಳೆ ಐತಿ, ಮಳೆಗೂ ಹೊಣ ಅಂತಾನೆ ಈಗ ನೋಡಿ ಕಾರೆಲ್ಲ ಹೊಂಟವ. ಇಲ್ಲೇ ಹೋಗೋದೀಗ. ಮಳೆ ಒಂದು ಫುಲ್ ಐತಿ, ಮಳೆನ ಭಾಳ ಐತಿ ಈಗ. ಮಳೆ ಅಂತೈತಿ, ಆದ್ರೂ ವಿಡಿಯೋ ಮಾಡೋ ಅಂತಾನೆ ನೋಡ್ರಿ. ಇದಕ್ಕಾದ್ರೂ ಲೈಕ್ ಮಾಡ್ರಿ. ಇಲ್ಲಿಗೆ ಬಂದು ಇಷ್ಟು ಎಲ್ಲ ಮಾತಾಡೋ ಅಂತಿದ್ದಕ್ಕೆ ಇಷ್ಟೆಲ್ಲ ಮಾಡಿದ್ರು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ, ಅವ್ರಿಗೂ ಶೇರ್ ಮಾಡ್ಸಕ್ಕೆ ಹೇಳ್ರಿ. ನೋಡ್ರಿಲ್ಲ ಮೇಲೆ ಹೋಗ್ಬೋದು ಅನ್ಸುತ್ತೆ, ಗೊತ್ತಿಲ್ಲ ನಿಮ್ಗೆ ಎಷ್ಟು ಕಾಣಿಸಂತೈತೆ ಇಲ್ಲೋ ಗೊತ್ತಿಲ್ಲ, ನನ್ನ ವಾಯ್ಸ್ ಕೇಳ್ಸಂತೈತೆ ಇಲ್ಲೋ ಅದು ಗೊತ್ತಿಲ್ಲ. ಆದ್ರೂ ಮಾತ್ರ ಹೆವಿ ಐತಿ, ಮಜಾ ಬರೋಂತೈತಿ. ನೋಡ್ರಿ ಹೆಂಗದಾರ ಎಲ್ಲಾರು ಹೊಂಟಾರೆ. ಅನಾವತ್ತು ಮಜಾ ಬರೋಂತೈತೆ ಅಂಕ್ರಿ. ಇವನು ಬರೋಂತಾನ.
ಅಲ್ಲಿ ನೋಡಿ, ಸಿಂಹ ಸಿಂಹ ಹುಲಿ
ಎಲ್ಲಿದೆ?
ಅಲ್ಲಿ ಹುಲಿ ಅಲ್ಲಿ ಜಿಂಕೆ.
ಅಲ್ಲಿ ಏನ್ ಕಾಣಿಸ್ತಾ ಇಲ್ಲ ಫೋನಲ್ಲಿ. ಹುಲಿ ಮೇಲೆ ಹೋಗ್ಬೇಕಾ ಇವಾಗ? ಮೇಲೆ ಹೋಗ್ಬೋದಾ?
ಅಲ್ಲಿ ಹೋಗಿದಾರಲ್ಲ, ಸಖತ್ತಾಗಿದೆ ಪ್ಲೇಸು.
ಮಾಲ ನೀನು
ಒಮ್ಮೆ ಅಲ್ಲಿಂದ ಅಲ್ಲೇ
ಹಾ ಹಾ,
ಎಲ್ಲ ಬಾ.
ಏನ್ ಹೇಳ್ತೀರಾ ಸರ್?
ಅಲ್ಲ ನೀನು ವಾಮ
ಏನ್ ಹೇಳ್ತೀರಾ ಸರ್?
ಏನ್ ಹೇಳೋದು ನೋಡಿ, ತೋರ್ಸೆಲ್ಲ.
ತೋರ್ಸ್ತಾ ಇದ್ದೇನೆ ಅದಕ್ಕೆ. ಫುಲ್ ಮಳೆ ಒಂದ್ ಬರ್ತಾ ಇದೆ ನೋಡಿ, ಜಿರಾಫೆ ಇದೆ.
ನಮ್ದು ಹುಲಿ, ಹುಲಿ ತೋರ್ಸು ನಮ್ದು ಹುಲಿ. ಏಯ್ ಬರಮ್ಮ ಹುಲಿ.
ತುಂಬಾ ಚೆನ್ನಾಗಿದೆ ವ್ಯೂಸ್ ಮಾತ್ರ, ಮಸ್ತಿದೆ.
ಇವಾಗ ಮೇಲೆ ಹೋಗ್ತಾ ಇದೀವಿ, ಮೇಲೆ ಹೋಗಿ ಸಿಗ್ತೀನಿ ಬರ್ರಿ. ಹಂಗೆ ಹೋಗೋಣ. ಗಾಳಿ ಜಾಸ್ತಿ ಐತ್ರಿ, ಗಾಳಿ ಜಾಸ್ತಿ ಐತಿ. ಏನ್ ಕೇಳ್ಸಂತೈತಿಲ್ಲ ಅದು ಗೊತ್ತಿಲ್ಲ ನಿಮ್ಗೆ. ನಾನ್ ಮಾತಾಡೋಂತಿದ್ದು ಕೇಳ್ಸಂತೈತಿಲ್ಲ ಅದು ಗೊತ್ತಿಲ್ಲ ನನಗೆ. ಗಾಳಿ ಅಂಕ್ರಿ ಜಾಸ್ತಿ ಐತಿ, ಗಾಳಿ ಜಾಸ್ತಿ ಐತಿ. ನಾ ಮಾತಾಡೋಂತಿದ್ದದು ನಿಮ್ ಕ್ಯಾಚ್ ಆಗಂತೈತಿಲ್ಲ ಅದು ಗೊತ್ತಿಲ್ಲ. ಹೋಪ್ಫುಲಿ ಕ್ಯಾಶ್ ಆಗಿರ್ತೈತೆ ಅನ್ಕೊಂತಾನೆ. ನೀವು ಹೋಗೋಣ ಬರ್ರಿ ನೋಡ್ರಿ ಮ್ಯಾಗ.
ಸೂಪರ್.
ಒಬ್ಬೊಬ್ರೆ ಬರ್ಬೇಕು ನಾವು.
ಮತ್ತೆ ಇವಾಗ ಕಡಿಮೆ ಆಯ್ತು ಗಾಳಿ, ಹಂಗೆ ಕಡಿಮೆ ಆಗೋದು ಜಾಸ್ತಿ ಆಗೋದು, ಕಡಿಮೆ ಆಗೋದು ಜಾಸ್ತಿ ಆಗೋದು ಅಂತೈತಿ. ಇವಾಗ ಅಂಕ್ರಿ ಕಡಿಮೆ ಆಗೈತಿ, ಮತ್ತೆ ಜಾಸ್ತಿ ಆಯ್ತು. ಗಾಳಿ ಮಾತ್ರ ಫುಲ್ಲು ಜೋರು ಐತಿ. ಈ ಕೆಲಸ ಅಂತ ಇರ್ಬೋದು ನಿಮ್ಗೆ ನೋಡ್ರಂಗ ಐತಿ ವ್ಯೂ. 360 ಡಿಗ್ರಿ ಎಲ್ಲ ಮಂಜು ತುಂಬೈತಿ, ಅನಾಹುತ ಐತಿ ನೋಡ್ರಿ. ಗಾಳಿ ಎಷ್ಟು ಬರುವಂತೈತಿ, ಫುಲ್ ಗಾಳಿ ಐತಿ, ಫುಲ್ ಗಾಳಿ ಬರೋಂತೈತಿ. ಅದ್ರಾಗ ಅಷ್ಟು ಕ್ಯಾಪ್ ಹಾಕೊಂಡಾನೆ ಹಾರ್ತೈತಿಲ್ಲ ಗೊತ್ತಿಲ್ಲ, ಒಟ್ಟ ಅನಾಹುತ ಐತಿ. ಇಲ್ಲೇ ಬರೋಕೆ ಈಗ ಕ್ಯಾಮ್ರಾ ಅಂಕ್ರಿ ಜಸ್ಟಿಸ್ ಮಾಡಲ್ಲ, ಇಲ್ಲೇ ಬರೋಕೆ ನೀವು. ಇಲ್ಲೇ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಹೆಂಗೈತಿ, ರಿಯಲ್ ಬ್ಯೂಟಿ ಗೊತ್ತಾಗುತ್ತೆ. ಹಾಂ ಸರ್, ಕ್ಯಾಮ್ರಲ್ಲಿ ಏನು ಗೊತ್ತಾಗಲ್ಲ, ಇಲ್ಲೇ ಬರ್ಬೇಕು ಅವರು. ನೋಡೋರು ಕ್ಯಾಮ್ರಾ ಹಾಕಿದಲ್ಲಿ ಏನು ಗೊತ್ತಾಗಲ್ಲ, ಇಲ್ಲೇ ಬರ್ಬೇಕು.
ರಿಯಲ್ ಆಗಿ ನೋಡಿದ್ರೆ ಸೂಪರ್ ಆಗಿ ಬರುತ್ತೆ. ಎಲ್ಲ ಬನ್ನಿ, ಒಂದ್ ಟೈಮ್ ವಿಸಿಟ್ ಮಾಡಿ.
ಇಲ್ಲೇ ಬಂದು ನೋಡಿದಾಗ ಎಲ್ಲ ಗೊತ್ತಾಗತ್ತೆ. ನಮಗೂ ಏನು ಕಾಣಿಸೋಲ್ದು, ಫುಲ್ ಮಂಜೈತಿ. ಆದ್ರೂ ಕ್ಯಾಮ್ರಾದಾಗ ಅಷ್ಟೇ ಗೊತ್ತಾಗಲ್ಲ ಏನು ಏನು ಎಷ್ಟೈತಿ ಕ್ಲಾರಿಟಿ ಅನ್ನೋದು. ಅನಾಹುತ ಐತಿ, ಫುಲ್ ಗಾಳಿ ಐತಿ. ನನ್ನ ವಾಯ್ಸ್ ಕೇಳ್ತಾ ಅಂತ ಗೊತ್ತಿಲ್ಲ, ಮೈಕ್ ಮುಂದೆ ಮಾತಾಡೋಂತೈತಿ. ನಿಮ್ಗೆ ಆಮ್ಯಾಗ ಸಿಗ್ತಾನೆ, ಯಾವಾಗ ಹೋಗಿ ಸಿಗ್ತಾನೆ. ಪುಣೆ ಅಂತಾರಿಲ್ಲ.
ಮಳೆ ಬರ್ತಿದ್ರೆ ಚೆನ್ನಾಗಿರೋದು, ಸೂಪರ್ ಇರೋದು.
ಮಳೆ ಬರ್ತಾ ಇದೆ, ಗಾಳಿನೂ ಹಂಗೈತಿ, ಮಳೆನೂ ಹಂಗೈತಿ. ಹಾ ಹಾ ಹಾ, ಹಂಗ ತಣ್ಣಿನೂ ಐತಿ, ಫುಲ್ ನಳಗಾವಂತವೆ. ಅನಾಹುತ ಪ್ಲೇಸ್ ಐತಿ ಮನೆ ಹತ್ರ. ಯಾವ್ದೋ ಜಾಸ್ತಿ ಗಾಳಿ ಜಾಸ್ತಿ ಐತಿ, ಏನು ಕೆಲಸ ಅಂತ ಐತಿಲ್ಲ ಗೊತ್ತಿಲ್ಲ, ಗಾಳಿ ಮಾತ್ರ ಫುಲ್ ಐತಿ. ಇಲ್ಲಿ ನೋಡ್ರಿ ಅವ್ನ ಹೆಂಗ್ ಹಿಡ್ಕೊಂಡಾನ ಗಾಳಿಗೆ.
ಬರೀ ಹಿಂಗೆ ಮಸ್ತ್ ಇದೆ ಮಸ್ತ್ ಇದೆ, ಬರೀ ಅದೇ ಡೈಲಾಗ್ ಬೇರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೀನ್ ಹೇಳೋದು ಹಿಡ್ಕೋಬೇಕಾ ಹಿಡ್ಕೋಬೇಕಾ?
ನೋಡಿ,
ತೋರ್ ತೋರ್ ನೋಡಿ, ಏ ನೋಡು,
ನೀವು ನಮ್ಮ ಟ್ರಿಪ್ ಸ್ಪಾನ್ಸರ್ ಇವರು. ಹೇಳಿ.
ತುಂಬಾ ಚೆನ್ನಾಗಿದೆ, ಬಟ್ ಗಾಳಿ ಜಾಸ್ತಿ ಇದೆ, ಚಳಿನೂ ಹಂಗೆ ಇದೆ.
ಅಷ್ಟೇ.
ಬಂದಾಗ ತುಂಬಾ ಚಳಿ ಇದೆ ಅಷ್ಟೇ. ಇನ್ನೇನ್ ಹೇಳಕ್ಕಾಯ್ತು? ಏ ಅಷ್ಟೇ, ಆಫ್ ಮಾಡಿ. ಏ ಸಾಕು, ಜಾಸ್ತಿ ಮಾತಾಡಲ್ಲ.
ಫುಲ್ ಮಳೆ ಬರ ಅಂತೈತಿ, ಗಾಳಿ ಐತಿ, ಫ್ಲಾಗ್ ಐತಿ, ವಿಚಿತ್ರ ವೆದರ್. ಇಂಥ ವೆದರ್ ಒಳಗೆ ಬಂದು ಇಲ್ಲಿ ವಿಡಿಯೋ ಮಾಡೋ ಅಂತಾನೆ. ಇದಕ್ಕಾದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಚಾನಲಿಗೆ ಒಂದು ಹೊಸಬ್ರಾಗಿದ್ದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ನೋಡ್ರಿ, ನಮ್ಮ ಏನೋ ವಿಡಿಯೋ ಶೂಟ್ ಮಾಡಂತಾರೆ ಹುಡುಗರು. ನೋಡ್ರಿ ಹೆಂಗೈತೆ ಹಂಗೆ. ಇಲ್ಲೊಂದು ಗ್ರೂಪ್ ಬಂದೈತಿ, ಇಲ್ಲೊಂದು ಗ್ರೂಪ್ ಬಂದೈತಿ, ಆ ಕಡೆ ಒಂದಿಷ್ಟು ಜನ ಅದಾರೆ, ಇಲ್ಲಿ ನಾವು ಅದೇವಿ. ಮಸ್ತ್ ಐತಿ, ಫುಲ್ ಫಾಗ್ ಐತಿ, ಏನು ಕಾಣಿಸೋದಿಲ್ಲ. ಏನ್ ಸರ್, ಏನು ಯೋಚನೆ ಮಾಡ್ತಾ ಇದ್ದೀರಾ?
ಅಲ್ಲಿ ಹುಡುಗಿ ಚೆನ್ನಾಗಿದ್ದಾರೆ.
ಹಾಂ ಸರ್,
ನಾವು ಬ್ಯಾಚುಲರ್ ಬಂದ್ಬಿಟ್ವಿ.
ಹಾಂ ಸರ್.
ಇಲ್ಲಿ ಹುಡುಗಿ ಕರ್ಕೊಂಡ್ ಬಂದ್ರೆ ಸೂಪರ್ ಆಗಿರುತ್ತೆ ನೋಡಿ. ಈ ಕಡೆ ನಾವು ಸುಮ್ ಸುಮ್ನೆ ಇಂಥವ್ರನ್ನ ಹಾಕೊಂಡ್ ಬಂದ್ಬಿಟ್ವಿ. ನಾವು ಹುಡುಗಿ ಕರ್ಕೊಂಡ್ ಬರ್ಬೇಕಿತ್ತು ಇಲ್ಲಿಗೆ, ಮಿಸ್ ಆಯ್ತು. ಅವರೆಲ್ಲ ಚೆನ್ನಾಗಿ ಒಳ್ಳೊಳ್ಳೆ ಗ್ಯಾಂಗ್ ತರ ಬಂದಿದ್ದಾರೆ, ಸೂಪರ್ ಆಗಿದೆ. ನಾವು ಹೋಗಿ ಹೋಗಿ ಇಂಥವ್ರನ್ನ ಬ್ಯಾಚುಲರ್ ಜೊತೆ ಬರೋದ ಇದಾಯ್ತು.
ನೀವು ಮದುವೆ ಆಗಿತ್ತು ಸರ್?
ಮದುವೆ ಡಿಸೆಂಬರ್ ಅಲ್ಲಿ ಆಗ್ತೀನಿ, ಎಲ್ರು ಬರ್ರಿ.
ಮದುವೆ ಕಪಲ್ ಬನ್ನಿ.
ಹಾ,
ಫುಲ್ ಗಾಳಿ ಐತಿ, ಮಳೆ ಐತಿ. ಹಾ ಹಾ ಹಾ, ವೆದರ್ ಮಾತ್ರ ಫುಲ್ ಬೆಂಕಿ. ಇಲ್ಲೇ ಬರುವಾಗ ನೀವು ಕ್ಯಾಮ್ರಾದ ಜಸ್ಟಿಸ್ ಆಗೋದೇ ಇಲ್ಲ ಅಂತಾನೆ. ಹಾ ಹಾ ಹಾ,
ನೋಡಿ ಸ್ನ್ಯಾಪ್ ಹಾಕೋ ಹುಡುಗರಿಗೆ
ಏನ
ಅಲ್ಲಿ ನೋಡಿ, ಎಲ್ಲೇ ಹೋದ್ರು ಸ್ನ್ಯಾಪ್ ಹಾಕ್ತಾರಲ್ಲ ಅಂತಾರೆ ಟ್ಯಾಗ್ ಮಾಡಿ.
ಅಲ್ಲೇ ವಿಡಿಯೋ ಶೂಟ್ ಮಾಡೋ ಇನ್ಸ್ಟಾಗ್ರಾಮ್ ರೀಲಿಗೆ.
ಎಡಿಟರ್ ಮತ್ತೆ ಸ್ನ್ಯಾಪ್ ಲವರ್ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಅವರಿಬ್ರು.
ಮುಂದೆ ಹೋಗ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಅಲ್ಲ, ಗೊತ್ತಿಲ್ಲ ನಿಮ್ಗೆ. ಹೊಂಟಾರ.
ಅದೇ ಆಗುತ್ತೆ ಹುಲಿ ಅದಿಲ್ಲ ಇಲ್ಲಿ.
ಇಲ್ಲ ಅಲ್ಲೇ ನಾನು.
ಅಲ್ಲಿ ಅದಲ್ಲ, ಅದಾದ್ರೆ ಬೇರೆ ಇರ್ತದೆ.
ಅಯ್ಯೋ
ನಿಮ್ಗೆ ಇಷ್ಟ ಸಾಕ ಕೆಳಗಡೆ ಹೋಗಿ ಸಿಗ್ತಾನೆ. ಅಲ್ಲೇ kemanugundiಗೆ ಹೋಗಿ ಬಂದ್ವಿ. ಇವಾಗ ಬಂದ್ವಿ. ಇಲ್ಲೇ ಬಂದ್ರೆ ಒಂದು ಸಣ್ಣದೊಂದು ಫಾಲ್ಸ್ ಇದೆ ಐತಿ ನೋಡ್ರಿ, ಇಲ್ಲಿ ಹೆಂಗೆ ಐತಿ ಫಾಲ್ಸ್, ಸಣ್ಣ ಫಾಲ್ಸ್. ಈಗ ಇಲ್ಲಿ ನಿಂತೇವೆ ಫಾಲ್ಸ್ ಕಡೆ. ಮಸ್ತ್ ಐತಲ್ಲ ಸರ್ ಸಣ್ಣ ಫಾಲ್ಸ್ ಇದು, ಚೆನ್ನಾಗಿದೆ ಅಲ್ಲ? ನೋಡ್ರಿ ಹೆಂಗೈತೆ ಸಣ್ಣ ಫಾಲ್ಸ್.
ಕಾಣಕಂದ.
ಕಠಿಣ ಪವಿತ್ರ. ಹಾ ಅಲ್ಲ,
ಮಸ್ತ್ ಐತಿ ಪ್ಲೇಸು. ಅವರು ಇನ್ನೂ ಬರೋ ಅಂತವ್ರು ಇನ್ನೂ ಬಂದಿಲ್ಲ ನೋಡ್ರಿ. ಇದು ಹೋಂಡಾ ಗಾಡಿ ಒಂದೇ, ಇದೊಂದು ಓನರ್ ಗಾಡಿ ಒಂದು, ಇನ್ನೊಂದು ಬರೋ ಅಂತ ಇದೆ.
ಇನ್ನೊಂದು ಬರ್ತಾ ಇದೆ, ಇನ್ನೊಬ್ರು ಇಬ್ಬರು ಬರ್ತಾ ಇದ್ದಾರೆ, ಇಬ್ಬರು ಜನ. ಚೆನ್ನಾಗಿದೆ ಅಲ್ಲ ಫಾಲ್ಸ್?
ಮಸ್ತಾಗಿದೆ. ಇದಕ್ಕೆ ಹೆಸರು ಗೊತ್ತಾಗಿದೆ ಏನಂತ?
ಇಲ್ಲ, ನಮ್ಗೆ ಬೈ ರೋಡ್ ಹೋಗ್ತಿತ್ತಲ್ವಾ,
ಹಾ, ಅದಕ್ಕೆ ಚೆನ್ನಾಗಿ ಕಾಣಿಸೋದಕ್ಕೆ ನಿಂದಿರ್ಸಿದ್ವಿ ನಾವು.
ಚೆನ್ನಾಗಿ ಕಾಣ್ತದೆ. ಒಂದು 5-10 ಮಿನಿಟ್ಸ್ ಇಲ್ಲಿಗೆ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಡೆಸ್ಟಿನೇಷನ್ ರೀಚ್ ಆಗೋಣ.
ಆಮೇಲೆ ಹೋಗೋಣ ಅಂತ ನಿಂದಿರ್ಸಿದ್ವಿ. ನೆಕ್ಸ್ಟ್ ಅಲ್ಲಿ ಇವಾಗ ಸೀದಾ ಇದಕ್ಕೆ ಹೋಗ್ಬಿಟ್ಟು
ಹಳೆಬೀಡು ಹೋಗೋಣ ಇಲ್ಲ ಊಟ ಮಾಡ್ಕೊಂಡು ಹೋಗೋಣ?
ಅದೇ chikkamagaluru ಹೋಗ್ಬಿಟ್ಟು ಲಗೇಜ್ ಕಲೆಕ್ಟ್ ಮಾಡ್ಕೊಂಡು ಊಟ ಗೀಟ ಮುಗಿಸ್ಕೊಂಡು ಸೀದಾ ಫಸ್ಟ್ ಯಾವ್ದು ಬರುತ್ತೆ?
ಅಲ್ಲೇ ಊಟ ಗಿಟ ಮುಗಿಸ್ಕೊಂಡು
ಹಳೇಬೀಡು ಬರುತ್ತಾ ಬೇಲೂರು?
ಫಸ್ಟ್ ಬೇಲೂರು ಬರುತ್ತೆ, ನೆಕ್ಸ್ಟ್ ಹಳೆಬೀಡು.
ಬೇಲೂರು. ಬೇಲೂರು ನೋಡ್ಕೊಂಡು ಹಳೇಬೀಡು.
ಓಕೆ ಓಕೆ, ಎರಡು ನಿಯರ್ ಇದೆ ಅದು.
ಅದೇ ಅದೇ ಬೇಲೂರು ನೋಡ್ಕೊಂಡು ಹಳೇಬೀಡಿಗೆ ಹೋಗಿ ಹಳೇಬೀಡು ನೋಡ್ಕೊಂಡು ಆಮೇಲೆ ವಾಪಸ್ ಹೆಂಗಿದೆ ಹಂಗೆ ಮತ್ತೆ.
ಇಬ್ಬರು ಜನ ಬಂದು ನಮ್ದು
ಇವರು ಬಂದ್ರೆ ನಮ್ಮ ಟ್ರಿಪ್ ಸ್ಪಾನ್ಸರ್ ಮತ್ತೆ ಇನ್ನೊಬ್ರು ಬಂದ್ರು.
ನಮ್ಮ ಟೀಮ್. ಬನ್ನಿ ಹೋಗೋಣ, ಬನ್ನಿ ಒಂದು ಇದು ಮಾಡೋಣ.
ಹಾ, ಹೋಗೋಣ ಬನ್ನಿ, ಒಂದ್ ರೌಂಡ್ ಹೋಗಿ ಬರೋಣ ಹಂಗ. ನೋಡ್ರಿ ಅಲ್ಲಿ ಮೇಲಿಂತ್ರ ಹರಿತಾ ಇದೆ ನೋಡ್ರಿ, ಹಂಗೆ ಜಾಗ ಅಂಕಿರಿ ಮಸ್ತ್ ಐತಿ, ಅನಾಹುತ ಐತಿ ನೋಡ್ರಿ. ಹೆಂಗಿದೆ ಸರ್ ಜಾಗ?
ನನಗೆ ಕೊಡು ಫೋಟೋ ತೆಗಿ.
ಹೆಂಗಿದೆ ಸರ್ ಜಾಗ?
ಸೂಪರ್ ಇದೆ ಎಲ್ಲ ಪ್ಲೇಸು.
ಹಾ.
Southside.
ಹರರ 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 ಉತ್ತರ ಏಯ್ ಸರರ ಹರರ ಹರರ ಉತ್ತರ. Hey, the future man.
Volume 1.
क्या बोलता अक्स? They messing with the wrong fucking crew, man. Yeah.
CREW.
You, हाँ तू देख मेरा क्रू, देख मेरा क्रू, जिधर भी बैठे हम महफिल जमाते, we don't give a fuck about you, oh you bitch. देख मेरा क्रू, Straight out of Twin City क्या? बैठे हम महफिल में गाने बनाते, we don't give a fuck.